ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಂಡ್ಯ ಹತ್ರ ಇರೋ Organic Mandya ಅವರ ಒಂದು ಮಾಡೆಲ್ ಫಾರ್ಮ್ಗೆ ಬಂದಿದ್ದೀವಿ. ಅವರು ಏನು ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ ಈ ವಿಡಿಯೋನಲ್ಲಿ ನೋಡೋಣ. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡಿದ್ರೆ ಇವರು ಮೊಲಗಳನ್ನು ಸಾಕಿದ್ದಾರೆ. ಮೋಸ್ಟ್ಲಿ ಜಸ್ಟ್ ಮೊಲಗಳನ್ನು ಸಾಕಣೆ ಮಾಡಿ ಸಾಕಾಣಿಕೆ ಮಾಡೋಕ್ಕೆ ಅಂತಲೇ ಸಾಕಿರ್ಬೋದು ಇವರು. ಗೊತ್ತಿಲ್ಲ ವ್ಯಾಪಾರಕ್ಕೆ ಮಾಡಿದಾರೋ ಅಥವಾ ಸಾಕಾಣಿಕೆಗೆ ಮಾಡಿದಾರೋ ಅಂತ. ಸೊ ಎಂಟ್ರೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀವು ನೋಡ್ಬೋದು. ಔಟ್ಸೈಡಿಂದ ಕೀಟಗಳು ಯಾವುದು ಬರಲೇ ಬರದೇ ಇರಲಿ ಅಂತ ಹೇಳ್ಬಿಟ್ಟು ಮರಗಿಡಗಳನ್ನ ಬೆಳೆಸಿದ್ದಾರೆ. ಈ ಕೀಟಗಳು ಈ ಮರಗಿಡಗಳು ಆಲ್ಮೋಸ್ಟು ಔಟ್ಸೈಡ್ ಕೀಟಗಳನ್ನು ಬರ್ದಂಗೆ ತಡಿತವೆ. ಇದು ಹಲಸಿನ ಮರ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಕೆಳಗಡೆ ಕಸ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮೇಲೇ ಕಸ ಬೀಳೋ ಥರ ಮಾಡಿದ್ದಾರೆ. ಸುಮಾರು ಹಲಸಿನ ಗಿಡಗಳು ಹಾಕಿದ್ದಾರೆ ಇಲ್ಲಿ. ಏನಂತಂದರೆ ಈ ಕೆಳ ಕೆಳಗೆಲ್ಲ ಕೆಳಗೆಲ್ಲ ಹಲಸಿನ ಮರ ಹಣ್ಣುಗಳು ತುಂಬ ಬಿಟ್ಬಿಟ್ಟಿದೆ. ಕೆಳಗೆಲ್ಲ ಹಲಸಿನ ಹಣ್ಣು ತುಂಬ ಬಿಟ್ಟಿದೆ. ಇಲ್ಲಿ ಚಿಕ್ಕದಾಗಿ ಮೀನು ಸಾಕಣೆ ಸಹ ಮಾಡಿದ್ದಾರೆ. ಮೋಸ್ಟ್ಲಿ ಇದು ಮನೆಗೆ ಮಾತ್ರ ಅಂತ ಅನಿಸುತ್ತೆ ಮೀನು. ಸೊ ನೋನಿ ಗಿಡ, ನೋನಿ ಹಣ್ಣು ಪ್ರೋಸೆಸ್ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಒಟ್ಟು ಆರು ದೇಸಿ ಹಸುಗಳು ಸಾಕ್ಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಮಲೆನಾಡು ಗಿಡ್ಡ ಇದೆ, ಮತ್ತು ಆ ಕಡೆ ಮೋಸ್ಟ್ಲಿ ಅದು ಹಳ್ಳಿಕಾರ್ ಅನಿಸುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ದೇಸಿ ಹಸುಗಳು ತುಂಬ ಜನ ಇದ್ರ ಬಗ್ಗೆ ಹೇಳ್ತಾರೆ, ಆದರೆ ಫಾಲೋ ಮಾಡಲ್ಲ. ಇವತ್ತು ನಾನು ಮಧುಚಂದನ್ ಅವ್ರನ್ನ ಮೀಟ್ ಮಾಡಿದ್ದೆ. ಅವರು ದೇಸಿ ಹಸುಗಳಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಅಷ್ಟಲ್ಲದೆ ಅವರು ಸಾಕ್ತಾ ಸಹ ಇದ್ದಾರೆ. ಸೊ ಇಲ್ಲಿ ಎರಡು ಮುದ್ದಾಗಿರೋ ಕರುಗಳು ಇದೆ. ಅಮಟೆ ಗಿಡ ಹಾಕಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಅಮಟೆ ಗಿಡ, ಇದು ಅಮಟೆಕಾಯಿ ಅಂತ ನಿಮಗೆ ಮೋಸ್ಟ್ಲಿ ಗೊತ್ತಿರುತ್ತೆ. ಉಪ್ಪಿನಕಾಯಿ ಮಾಡ್ತಾರೆ ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಸೊ ನೆಕ್ಸ್ಟ್ ಬಂದರೆ ಈ ಕಡೆ ಸಾಕಷ್ಟು ಸೀಬೆ ಗಿಡಗಳನ್ನ ಹಾಕಿದ್ದಾರೆ. ಸೀಬೆ ಅಂದರೆ ಗ್ವಾವಾ, ಪೇರ್ಲೆ, ಗುವಾ, ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಇದನ್ನು ನಮ್ಮ ಕಡೆ ಸೀಬೆ ಗಿಡ ಅಂತ ಕರೀತಾರೆ. ಇದು ವೆರಿಗೇಟೆಡ್ ಸೀಬೆ ಗಿಡ ಅಂತ ನೀವಿಲ್ಲಿ ನೋಡ್ಬೋದು. ಇದರಲ್ಲಿ ಡಿಸೈನ್ ಬೇರೆ ಬೇರೆ ಥರ ಇದೆ. ಅಂದರೆ ವೈಟ್ ಗ್ರೀನ್ ಮಿಕ್ಸ್ ಆಗಿರೋ ವೈಟ್ದು ಸ್ಟ್ರೈಪ್ಸ್ ಇದೆ. ಸೊ ಅದಕ್ಕೆ ಇದನ್ನು ವೆರಿಗೇಟೆಡ್ ಗೋವಾ ಅಂತ ಕರೀತಾರೆ. ಇನ್ನು ಇಲ್ಲಿ ನೆಲ್ಲಿ ಗಿಡ, ಇಲ್ಲೆಲ್ಲ ತುಂಬ ಹಲಸಿನ ಗಿಡಗಳಿದೆ. ಇಲ್ಲೊಂಥರ ಸಿಂಪಲ್ ಆಗಿ ಒಂದು ಫುಡ್ ಫಾರೆಸ್ಟ್ ಥರ ಮಾಡ್ಕೊಂಡಿದ್ದಾರೆ. ಒಂದು ಮನೆಗೆ ಸಾಕಾಗುವಷ್ಟು ಹಣ್ಣುಗಳು ಎಲ್ಲ ಮೋಸ್ಟ್ಲಿ ಈ ತೋಟದಲ್ಲೇ ಸಿಗೋ ಥರ ಮಾಡ್ಕೊಂಡಿರ್ಬೋದು ಅಂತ ಅನಿಸುತ್ತೆ.
ಇದು ಫ್ರೆಂಡ್ಸ್ ಜೀಗುಜ್ಜೆ ಅಂತ, ಇದನ್ನು ಬ್ರೆಡ್ ಫ್ರೂಟ್ ಅಂತ ಕರೀತಾರೆ. ಸದ್ಯಕ್ಕೆ ಯಾವುದೇ ಹಣ್ಣು ಬಿಟ್ಟಿಲ್ಲ. ಹಾಂ, ಬಿಟ್ಟಿದೆ, ಅಲ್ಲೊಂದೇ ಒಂದು ಹಣ್ಣು ಬಿಟ್ಟಿದೆ ಎತ್ತರದಲ್ಲಿ. ಇದನ್ನು ಉಡುಪಿ ಮಂಗಳೂರು ಕಡೆ ಈ ಬ್ರೆಡ್ ಫ್ರೂಟ್ ಏನಿದೆ ಇದರಲ್ಲಿ ಪಲ್ಯ ಮತ್ತು ಬೇರೆ ಬೇರೆ ತಿನಿಸುಗಳನ್ನ ಮಾಡ್ತಾರೆ. ಎಸ್ಪೆಷಲಿ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿ ಬಳಸ್ತಾರೆ. ಅದು ಬಿಟ್ಟರೆ ತುಂಬ ಸಿಬಿ ಗಿಡ ಇದೆ. ಇನ್ನು ಇಲ್ಲೋಗೋಣ, ರಾಶಿ ರಾಶಿ ಹಣ್ಣುಗಳು ಕಾಣಿಸ್ತಾ ಇದೆ, ನೋಡೋಣ. ಸೊ ವಾಟರ್ ಆ್ಯಪಲ್, ಸಾಕಷ್ಟು ವಾಟರ್ ಆ್ಯಪಲ್ ಇದೆ ಫ್ರೆಂಡ್ಸ್. ಒಂದಲ್ಲ ಎರಡಲ್ಲ, ಸಹಸ್ರಾರು ಹಣ್ಣುಗಳಿದೆ. ತುಂಬ ತುಂಬ ರಾಶಿ ರಾಶಿ ವಾಟರ್ ಆ್ಯಪಲ್ ಬಿಟ್ಟಿದೆ. ಸೊ ಇದು ತುಂಬ ಒಳ್ಳೆ ಹಣ್ಣು. ಇದ್ರ ಜೊತೆಯಲ್ಲೇ ಇನ್ನೊಂದು ವಾಟರ್ ಆ್ಯಪಲ್ ಗಿಡ ಇದೆ ಇಲ್ಲಿ. ಇದು ತುಂಬ ರೆಡ್ ಕಲರ್ ಇದೆ ಹಣ್ಣು. ಸೊ ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಇದಿನ್ನೂ ಎಳೆದು, ಮೇಲೆ ತುಂಬ ಹಣ್ಣಾಗಿರೋದೆಲ್ಲ ಇದೆ. ಇದು ಸೀತಾಫಲ, ನಾಟಿ ಸೀತಾಫಲ, ನೋಡ್ತಿದ್ದಂಗೆ ಗೊತ್ತಾಗುತ್ತೆ. ಸೊ ಇದು ಮಲಯನ್ ಆ್ಯಪಲ್ ಅಂತ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಹೂ ಬಿಟ್ಟಿದೆ. ಸೊ ಇದು one of the softest fruit ಜಗತ್ತಲ್ಲಿ ನಾನು ನೋಡಿರಂಗೆ. ಅಷ್ಟು ಸಾಫ್ಟ್ ಇರುತ್ತೆ ಹಣ್ಣು, ತುಂಬ ಚೆನ್ನಾಗಿರುತ್ತೆ. ಇದು ಬ್ರಾಂಚಸ್ ಒಳಗಡೆ ಬಿಡುತ್ತೆ. ಸೊ ಇಲ್ಲಿ ಇನ್ನೂ ಹಣ್ಣು ಬಿಟ್ಟಿಲ್ಲ ಮಲಯನ್ ಆ್ಯಪಲ್. ಫ್ರೆಂಡ್ಸ್, ಇಲ್ಲಿ ಸುಮಾರು ಥರದ್ದು ವಾಟರ್ ಆ್ಯಪಲ್ ಇದೆ. ಏನಂತಂದರೆ ಆ ಕಡೆ ಒಂದಿದೆ, ಅದಕ್ಕಿಂತ ಇದು ತುಂಬ ಟೇಸ್ಟಿಯಾಗಿದೆ. ನಾನು ಹೇಳ್ತಿದ್ದೆ ತುಂಬ ಕೆಂಪಗಿದೆ ಅಂತ, ಲಿಟ್ರಲಿ ತುಂಬ ತುಂಬ ಸ್ವೀಟಾಗಿದೆ. ಸೊ ಪಕ್ಕದ್ರಲ್ಲಿ ಬೀಜ ಇಲ್ಲ, ಇದರಲ್ಲಿ ಒಂದು ಬೀಜ ಇರುತ್ತೆ, ಬಟ್ ಟೇಸ್ಟ್ ಮಾತ್ರ ಎಕ್ಸಲೆಂಟ್. ನೀವೆಲ್ಲ ತಿನ್ನಲೇಬೇಕು ಒಂದು ಸಲ. ಇದು ರೋಸ್ ಆ್ಯಪಲ್ ಅಂತ, ಕನ್ನಡದಲ್ಲಿ ಇದನ್ನ ಪನ್ನೇರ್ಲಿ ಅಂತ ಕರೀತಾರೆ. ಹಣ್ಣು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತಿಂದು ನೋಡೋಣ. ಇವಾಗ ಮರದಿಂದ ಒಂದು ಕಿತ್ಕೊಂಡು ತಿಂತೀವಿ. ರೋಸ್ ಆ್ಯಪಲ್ ಅಂತ ಹಣ್ಣು ಘಮ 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 ಅಂತಿದೆ. ಸೊ ಒಂದು ಬೀಜ ಇದೆ, ತುಂಬ ಸಾಫ್ಟಾಗಿದೆ. ಹ್ಞೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಹಣ್ಣು. ಏನಂತಂದರೆ ಗುಲಾಬಿ ಹೂವನ್ನ ಚೆನ್ನಾಗಿ ನೀರಲ್ಲಿ ಹಾಕಿ ಕಾಯಿಸಿದಾಗ ಸ್ಮೆಲ್ ಬರುತ್ತಲ್ಲ ಪನ್ನೀರ್ ಥರ, ಆ ಥರ ಬರ್ತಾಯಿದೆ. ಸಖತ್ತಾಗಿದೆ ಹಣ್ಣು. ಸಿಕ್ಕಾಗ ಮಾತ್ರ ತಿನ್ನಿ. ನನಗೆ ಗೊತ್ತಿಲ್ಲ ಯಾಕೆ ಇದನ್ನು ಯಾರೂ ಇನ್ನೂ ಕಮರ್ಷಿಯಲಿ ಮಾಡ್ತಿಲ್ಲ ಅಂತ. ಸೊ ಕಮರ್ಷಿಯಲಿ ಮಾಡೋಕ್ಕೆ ತುಂಬ ಒಳ್ಳೆ ಹಣ್ಣು, ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಇದು. ಇಲ್ಲೊಂದು ಮಾವಿನ ಗಿಡ ಇದೆ, ತುಂಬ ಚಿಕ್ಕ ಗಿಡ, ಹಣ್ಣು ಬಿಟ್ಟಿದೆ ಆಲ್ರೆಡಿ. ಯಾವ ವೆರೈಟಿ ಅಂತ ಗೊತ್ತಿಲ್ಲ. ಇಲ್ಲಿ ಮರ ಅಂಜೂರ ಇದೆ. ಮರ ಅಂಜೂರಕ್ಕೆ ಸೊಳ್ಳೆ ಪರ್ದೆ ಹಾಕ್ಬಿಟ್ಟಿದ್ದಾರೆ. ಒಳಗಡೆ ಒಂದೊಂದು ಹಣ್ಣಿದೆ ಆಲ್ರೆಡಿ. ಸೊ ಇದು ಮರ ಅಂಜೂರ ಒಂದು ಗಿಡ ಇದ್ದರೆ ಸಾಕು ಫ್ರೆಂಡ್ಸ್, ನಿಮಗೆ ಒಂದು ಊರಿಗಾಗುವಷ್ಟು ಹಣ್ಣು ಬಿಡುತ್ತೆ, ಅಷ್ಟು ಒಳ್ಳೆ ಹಣ್ಣು. ಸೊ ನೀವು ಇಲ್ಲಿ ನೋಡ್ಬೋದು, ಒಂದೊಂದು ಇವಾಗ ಹಣ್ಣಾಗ್ತಾ ಇದೆ.
ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ಆ್ಯಕ್ಚುಲಿ. ಸೊ ಇದೊಂದು ಫುಡ್ ಒಂದು ಫ್ರೂಟ್ ಫಾರೆಸ್ಟ್ ಥರ ಮಾಡಿಬಿಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು ಮಾವಿನ ತಳಿ ಯಾವ್ಯಾವುದೋ ಇದೆ ತುಂಬ. ಅಣ್ಣ, ಯಾವ್ದು ಮಾವಿನ ತಳಿ ಇದು? ಓ, ಇವ್ರಿಗೆ ಕನ್ನಡ ಬರಲ್ಲ. ಕನ್ನಡ ಬರದೇ ಇರೋರು ಕನ್ನಡಿಗರ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ತೋಟ ನೋಡ್ಕೊಳೋರು ಇರ್ತಾರಲ್ಲ ಅವರು. ಸೊ ಸುಮಾರು ವೆರೈಟಿ ಇದೆ ಇಲ್ಲಿ. ನಮ್ಮ ಕಡೆ ಇದನ್ನು ಕಸಿ ಮಾವಿನಕಾಯಿ ಅಂತಾರೆ, ಗಿಣಿಮೂತಿಕಾಯಿ, ಕಸಿ ಮಾವಿನಕಾಯಿ ಅಂತ. ಸೊ ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಉಪ್ಪಿನಕಾಯಿಗೆ ಮತ್ತು ಕಾಯಿ ಹಾಗೆ ಉಪ್ಪು ಖಾರ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಿತ್ಕೋಬೋದಾ ಒಂದು? ಕಿತ್ಕೋಬೋದಾ? ಸೊ ಇಲ್ಲಿ ಮಲ್ಗೂಬ ಒಳ್ಳೆ ಸೈಜ್ ಬರ್ತಿದ್ದಾವೆ ಹಣ್ಣುಗಳು. ತುಂಬ ವೆರೈಟಿ ಹಣ್ಣುಗಳಿದೆ ಫ್ರೆಂಡ್ಸ್. ಸೊ ಮೋಸ್ಟ್ಲಿ ಇವರು ಇದನ್ನು ಮಾಡೆಲ್ ಫಾರ್ಮ್ ಥರ ಮಾಡಿರಬೇಕು. ಸೊ ಅಂದರೆ ಜಸ್ಟ್ ಒಂದು ಮನೆಗೆ ಏನು ಬೇಕು ಏನು ಬೇಕು ಅದನ್ನು ಅದಕ್ಕೋಸ್ಕರನೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಒಳ್ಳೆ ಸೈಜ್ ಬಂದಿರೋ ಮಲ್ಗೋಬ ಮಾವಿನಕಾಯಿ ಇದೆ ಇಲ್ಲಿ. ಸೊ ನೆಲ್ಲಿ ಗಿಡ.
If anyone asks, tell them it was fallen.
So friends, ಮುಖ್ಯವಾಗಿ ಇಷ್ಟಿದೆ ಇಲ್ಲಿ. ಇದ್ರ ಜೊತೆಯಲ್ಲಿ ಬಾಳೆ ಹಾಕಿದ್ದಾರೆ. ಸೊ ಅಮಟೆಕಾಯಿ. ಸೊ ಸ್ವಲ್ಪ ಅಮಟೆಕಾಯಿ ಎಲ್ಲ ಒಣಗೋಗ್ಬಿಟ್ಟಿದೆ, ಮೋಸ್ಟ್ಲಿ ಸೀಸನ್ ಮುಗ್ದೋಗಿರ್ಬೇಕು. ಹ್ಞೂ ಅಣ್ಣ, ಈ ಏರಿಯಾದಲ್ಲಿ ಪ್ರಮುಖವಾಗಿ ಇವರು ಸಪೋಟ ಮತ್ತು ಸೀತಾಫಲ ಹಾಕಿದ್ದಾರೆ. ಇದು almost one one and half acre ಇದೆ. ಸೊ ಅಷ್ಟಲ್ದಲೆ ಇವ್ರ ಹತ್ರ ಈ ಅಸ್ಸಾಂ ನಿಂಬೆ ಇದೆ, ನೋಡೋಣ ಬನ್ನಿ.
ಎದಕ್ಕೆ ಹಸಿ ಪೇರುಕಾಯಿ ಮಾವಿನಕಾಯಿ ಹರ್ಕೊಂಡು ನಿಂತಾನ.
ಸೊ ಅಸ್ಸಾಂ ನಿಂಬೆ ಇನ್ನೂ ಎಳೆದು ತುಂಬ ಉದ್ದ ಬೆಳೆಯುತ್ತಂತೆ ಫ್ರೆಂಡ್ಸ್. ಇದು ತುಂಬ ವೆಯ್ಟ್ ಸಹ ಬರುತ್ತಂತೆ. ಸೊ ತುಂಬ ಕಾಸ್ಟ್ಲಿ ಕೂಡ ಹಣ್ಣು. ಸೊ ಒಂದು ಗಿಡದಲ್ಲೇ ಸಾಕಾಗುವಷ್ಟು ಬಿಡುತ್ತೆ. ಸೊ ನೀವು ತುಂಬ ಮಾರಿ ದುಡ್ಡು ಸಹ ಮಾಡ್ಬೋದು. ಇದು ಒಳ್ಳೆ ಕಮರ್ಷಿಯಲ್ ಕ್ರಾಪ್ ಸಹ ಆಗುತ್ತೆ.
इसको ऑफिस में भेजने का है, पर वो मैडम येलो होने दो, उसके बाद ही ऑफिस।
ಮತ್ತು ಇದು ಮೋಸಂಬಿ. ಸೊ ಒಳ್ಳೆ ಚೆನ್ನಾಗಿ ಬಿಟ್ಟಿದೆ ಮೋಸಂಬಿ ಹಣ್ಣು ಸಹ, ತುಂಬ ಚೆನ್ನಾಗಿ ಹಣ್ಣುಗಳಿದೆ. ಸೊ ನಾನು ಯೂಶ್ವಲಿ ನಾನು ತುಂಬ ಸಲ ಟ್ರೈ ಮಾಡಿದೆ, ಮೋಸಂಬಿ ಬರಲಿಲ್ಲ. ಆದರೆ ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಮೋಸಂಬಿ. ಸೊ ಫ್ರೆಂಡ್ಸ್, ಇಲ್ಲಿ ಒಳ್ಳೆ ಚಕ್ಕೊತ್ತ ಗಿಡಗಳಿದೆ, ಒಳ್ಳೆ ಹಣ್ಣು ಸಹ ಬಿಟ್ಟಿದೆ. ನೀವು ಇಲ್ಲಿ ನೋಡ್ಬೋದು ಚಕ್ಕೋತ. ಸೊ ಒಳ್ಳೆ ಚೆನ್ನಾಗಿ ಬಂದಿದೆ ಸಿಟ್ರಸ್ ಫ್ಯಾಮಿಲಿ ಫ್ರೂಟ್ಸ್ ಇಲ್ಲಿ. ನಾನು ಎಷ್ಟು ಟ್ರೈ ಮಾಡಿದ್ರು ಬರ್ತಿಲ್ಲ. ಕೆಲವ್ರಿಗೆ ಸುಮಾರು ಸಲ ರೋಗ ಸಮಸ್ಯೆ ಬರುತ್ತೆ, ಬಟ್ ಇಲ್ಲಿ ಅಷ್ಟೇನು ರೋಗ ಸಮಸ್ಯೆ ಇಲ್ಲದೆ ಸಿಟ್ರಸ್ ಫ್ರೂಟ್ಸ್ ಬಂದಿದೆ.
ಸೊ ಹಲಸಿನ ಗಿಡ,
ಹಂಗಾರೆ ಶ್ಯೂರಿಟಿ ಏನು ನೋಟಿಸ್ ಹೋಗಿರಲ್ಲ ಅಂತಂದ್ರೆ
ಇಲ್ಲೊಂದು ಅವಕಾಡೋ ಗಿಡ ತುಂಬ ಉದ್ದ ಬೆಳೆದಿದೆ.
ಅವನೇ ಅವರೇ ಶ್ಯೂರಿಟಿ ಕೊಡ್ಬೇಕಾಗುತ್ತೆ.
ಸೊ ನೋಡೋಣ ಫ್ರೆಂಡ್ಸ್ ಮತ್ತಿನ್ನೇನಿದೆ ಅಂತ. ಸದ್ಯಕ್ಕೆ ಅಷ್ಟೇ ಇರೋದು, ಅದು ಬಿಟ್ಟರೆ ಇನ್ನೇನಿಲ್ಲ. ತುಂಬ ಹೂವಿನ ಗಿಡಗಳನ್ನು ಸಹ ಹಾಕ್ಕೊಂಡಿದ್ದಾರೆ, ಬರೀ ಹಣ್ಣಿನ ಗಿಡಗಳಷ್ಟೇ ಅಲ್ಲ, ನುಗ್ಗೆ ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಸೊ ಮೋಸ್ಟ್ಲಿ ಅಲ್ಲಿ ದೇಸಿ ಹಸುಗಳೇನಿತ್ತು ಅದರದ್ದು ಗೊಬ್ಬರ ಹಾಕಿದ್ದಾರೆ ಅಂತ ಅನಿಸುತ್ತೆ. ಸ್ಮೆಲ್ ಸಹ ತುಂಬ ಚೆನ್ನಾಗಿ ಬರ್ತಿದೆ. ಕಣಗ್ಲು ಹೂವಿನ ಗಿಡ. ಸಂದೀಪ್ ಅವರೇ, ನಿಮಗೆ ಕಣಗ್ಲು ಹೂವು ಅಂದರೆ ಗೊತ್ತಾ?
ಹರ್ಷಿತ್ ಅವರೇ, ಇದು ಕಣಗ್ಲು ಎಲ್ಲ ಕಡೆ ಯೂಸ್ ಮಾಡ್ತಾರೆ.
ಹಾಂ, ಹೌದಾ?
ಹ್ಮ್.
ಏನಕ್ಕೆ ಯೂಸ್ ಮಾಡ್ತಾರೆ ಸಂದೀಪ್? ಸೊ ಇಲ್ಲೊಂದು ತುಂಬ ದೊಡ್ಡ ವಾಟರ್ ಆ್ಯಪಲ್ ಮರ, ಇದು ಒಂದೇ ಅಲ್ಲ, ಈ ಕಡೆ ತುಂಬ ತುಂಬ ಇದ್ದಾವೆ. ಸೊ ಪ್ರಮುಖವಾಗಿ ಇಷ್ಟೇ ಫ್ರೆಂಡ್ಸ್, ಇದು ಬಿಟ್ಟರೆ ಇನ್ನು ಅಂಥ ತುಂಬ ದೊಡ್ಡ ಜಾಗ ಇಲ್ಲ ಇಲ್ಲಿ. ಮೋಸ್ಟ್ಲಿ ಇವ್ರದ್ದು ಈ ಕಡಿಮೆ ಜಾಗ ಇರೋದ್ರಿಂದ ಒಂದು ಫ್ರೂಟ್ ಫಾರೆಸ್ಟ್ ಥರ ಮಾಡ್ಕೊಂಡಿದ್ದಾರೆ. ಈ ಥರ ಎಲ್ಲರನ್ನೂ ಮನೆಗೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಗುಂಪು ಬಾಳೆ, ಅಲ್ಲಲ್ಲಲ್ಲೇ ಹಣ್ಣಿನ ಮರಗಳು, ಅವಕಾಡೋ ಸಹ ಇದೆ. ಸೊ ಏನಂತಂದರೆ ಮನೆಗಿಷ್ಟು ಮಾಡ್ಕೊಳ್ಳೋದ್ರಿಂದ ನಮಗೆ ಔಟ್ಸೈಡಿಂದ ಕೊಂಡ್ಕೊಂಡು ಬಂದು ತಿನ್ನೋದು ತಪ್ಪುತ್ತೆ, ಮತ್ತು ಸಾಕಷ್ಟು ದುಡ್ಡು ಉಳಿಯುತ್ತೆ. ಆರ್ಗ್ಯಾನಿಕ್ಕಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ಸಾಕಷ್ಟು ಹಣ್ಣುಗಳು ಸಹ ಆರ್ಗ್ಯಾನಿಕಲಿ ಮನೇಲೇ ಸಿಗುತ್ತೆ. ಸೊ ತುಂಬ thank you ಈ ವಿಡಿಯೋ ನೋಡಿದ್ದಕ್ಕೆ. ಸೊ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬರ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.